ನಮಸ್ತೆ ಫ್ರೆಂಡ್, ನಾನು Jyothi Raghavendra ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಪಾಪಂದು ಮುಡಿ ತೆಗ್ಸೋ ಕಾರ್ಯಕ್ರಮ ಇತ್ತು, ಅದಕ್ಕೋಸ್ಕರ ಬೇಗ ತಿಪ್ಟೂರಿಗೆ ಹೋಗಿ ಮಾರ್ಕೆಟಲ್ಲಿ ಹೂವು ತಗೊಂಡು ಪೂಜೆ ಸಾಮಾನು ಏನೇನು ಬೇಕು ಅದನ್ನೆಲ್ಲ ತಗೊಂಡು ಬೇಗ ಹೋದ್ವು ದೇವಸ್ಥಾನಕ್ಕೆ.
ಹೋಗ್ಲಿ ಬಿಡತ್ತ.
ಟ್ರೈನ್ ಟ್ರೈನ್ ಟ್ರೈನ್, ಎಷ್ಟು ಉದ್ದ ಟ್ರೈನ್!
ಟ್ರೈನ್ ನೋಡ್ಲ?
Train train train.
ಇಲ್ಲಿ ಇಲ್ಲಿ
ಯವ್ವಾ, ಎಷ್ಟೆಷ್ಟು ದಪ್ಪ ಅವ್ ನೋಡು.
ಏಟುದ್ದ ಐತಲ್ಲ ಆಚೆಯಿಂದ ಇಲ್ಲಿ ತನಕ ಒಂದೇ ಸಲ. ಓ ಅಯ್ಯೋ, ಅಲ್ಲಿ ತಕೊಂಡು ಐತೆ.
ಇನ್ನು ಅಲ್ಲಿ ತಕ್ಕೈತೆ, ಎಂಡ್ ಆಗ್ಲೇ ಇಲ್ಲ.
ಎರಡು ಕಿಲೋಮೀಟರ್ ಐತೆ.
ಹಾ, ಬತ್ತು ಬತ್ತು, ಲಾಸ್ಟ್ ಬಗ್ ಬತ್ತು. ತಟ್ಲೆ ಬೀರ ಲಾಸ್ಟ್ ಬಗ್ ಬತ್ತೈತೆ.
ಕಂಟೈನರ್ಗಳು ನೋಡು, ಎಷ್ಟೆಷ್ಟು ದಪ್ಪ ಅವು.
ಬತ್ತು ಐ ಬತ್ತಲ್ಲೇ.
ಅದೇ ಲಾಸ್ಟ್ ಬೋಗಿ.
ಅದೇ ಲಾಸ್ಟ್ ಬೋಗಿ.
ಇದೇ ನೋಡಿ ಫ್ರೆಂಡ್, ನಮ್ಮಮ್ಮರ ಮನೆ ದೇವರು. ಈ ದೇವಸ್ಥಾನದಲ್ಲೇ ಇವಾಗ ನಮ್ಮ ಪಾಪನ ಮುಡಿ ತೆಗೆಯೋ ಕಾರ್ಯಕ್ರಮ. ದೇವಸ್ಥಾನ ಇದೆ ನಮ್ಮ ಬೀರಪ್ಪ ದೇವರು. ನಾನು, ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ, ಪಾಪು, ನನ್ನ ಮಗ, ನನ್ನ ತಂಗಿ, ಇಷ್ಟು ಜನ ದೇವಸ್ಥಾನಕ್ಕೆ ಹೋಗಿದ್ವಿ. ನಂದು ಉರುಳು ಸೇವೆ ಇತ್ತು, ಅದನ್ನು ಮುಗಿಸ್ಕೊಂಡು ಮತ್ತೆ ಊರೊಳಗೊಂದು ದೇವಸ್ಥಾನ ಇದೆ. ನಂದು ಉರುಳು ಸೇವೆ ಮುಗೀತು. ಅಷ್ಟರಲ್ಲಿ ಪಾಪು ಆವಾಗ ಪಾಪುಗೆ ಮುಡಿ ತೆಗಿಯೋಕ್ಕೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು, ಎಲೆ ಅಡಿಕೆ ಮತ್ತು ದಕ್ಷಿಣೆ ಎಲ್ಲ ಇಟ್ಟು ಅವರು ಮುಡಿ ತಕೊಂಡು ಹೋದರು. ಆಮೇಲೆ ಮುಡಿ ತಕೊಂಡು ಹೋದ್ಮೇಲೆ ನಾವು ಊರೊಳಗೆ ಒಂದು ಕಂಬದ ಮಾರಮ್ಮ, ಕತ್ಲೆ ಮಾರಮ್ಮ ಅಂತ ದೇವಸ್ಥಾನ ಇದೆ, ಅಲ್ಲಿ ಹೋಗಿ
ಕುತ್ಕೊಂಡು.
ಪೂಜೆ ಮುಗಿಸ್ಕೊಂಡು ಮತ್ತೆ ಊರಿಗೆ ಹೊರಟು.
ಏಯ್
ಇವತ್ತಿಷ್ಟು ಆಗಿತ್ತು ಫ್ರೆಂಡ್ಸ್. ಇನ್ನೊಂದು ಇಂಟ್ರೆಸ್ಟಿಂಗ್ ಇದ್ದು ವಿಡಿಯೋದೊಂದಿಗೆ ಸಿಗೋಣ. ಈ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇಷ್ಟ ಆದರೆ.
ನಾನು ಕುಟ್ಟೆ ಆಟ ಬೇರೆ ಆಡ್ತಾರೆ.
ಪ್ಲೀಸ್ ಫ್ರೆಂಡ್ಸ್, ಇದೇ ಕಂಬದ ಮಾರಮ್ಮ, ಕತ್ಲೆ ಮಾರಮ್ಮ ದೇವಸ್ಥಾನ.
ಆಗಲ್ಲ.
ಎಲ್ಲ ಚೇಂಜ್.